ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿದ್ದಂಥ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ಕವರ್ ಮಾಡುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ನೋಡೋಣ ಇವತ್ತು ಡ್ಯೂರಿಂಗ್ the market ಯಾವೆಲ್ಲ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಬಂದಿದ್ದಾವೆ ಅಂತ. ಗೆಳೆಯರಿ, ಮೊದಲಿಗೆ Disclaimer ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ನಮ್ಮ ಇನ್ನೊಂದು ಚಾನಲ್ SMK ಗೆಳೆಯರ ಬಳಗದಲ್ಲಿ ಇವತ್ತು ಒಂದು ಹೊಸ ವಿಡಿಯೋ ಬರ್ತಾ ಇದೆ. ಇದರ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಫಾಲೋ ಮಾಡಬಹುದು ಇದನ್ನು ಕೂಡ. ಇನ್ನು ನಿಮ್ಗೆಲ್ರಿಗೂ ಗೊತ್ತಿದೆ, ಈಗಾಗಲೇ ಅಫಿಷಿಯಲ್ ಆಗಿ ಟ್ರೇಡ್ ವಾರ್ ಸ್ಟಾರ್ಟ್ ಆಗಿದೆ ಅಂತ. ಟ್ರೇಡ್ ವಾರ್ ಇಂದ ಏನೆಲ್ಲ ಎಫೆಕ್ಟ್ ಆಗುತ್ತೆ ಅನ್ನೋದಕ್ಕೆ ಈ ಒಂದು ತಿಜೋರಿ ಚಾರ್ಟ್ ಹಿಂಟ್ ಅನ್ನ ಕೊಡ್ತಾ ಇದೆ. ನೋಡಬಹುದು, ಭಾರತ್ ಗೇರ್ಸ್ ಆಗ್ಬೋದು ಅಥವಾ ಫ್ರೆಶಾರ ಅಗ್ರೋ ಎಕ್ಸ್ಪೋರ್ಟ್, SAMVARDHANA Motherson, ಈ ರೀತಿ ಹಲವು ಕಂಪನಿಗಳಿದಾವೆ. ಇವುಗಳು ಮೆಕ್ಸಿಕೋದಲ್ಲೂ ಕೂಡ ಪ್ರೆಸೆನ್ಸ್ ಅನ್ನ ಹೊಂದಿದಾವೆ. ಈಗ ಮೆಕ್ಸಿಕೋ ಹಾಗೂ ಅಮೆರಿಕ ಎರಡು ಈಚ್ ಅದರ್ ಟ್ಯಾಕ್ಸ್ ಅನ್ನ ಹಾಕೊಂಡಿದ್ದಾವೆ. ಇವರು 25% ಹಾಕಿದ್ರೆ ಅವರು 25% ಹಾಕಿದ್ದಾರೆ. ಇದರಿಂದ ಈ ಕಂಪನಿಗಳ ರೆವಿನ್ಯೂ ಮೇಲೆ ಇಂಪ್ಯಾಕ್ಟ್ ಆಗ್ತಾ ಇದೆ. ಇನ್ ಕೇಸ್ ಇವುಗಳ ಪರ್ಫಾರ್ಮೆನ್ಸ್ ಅನ್ನು ಇವತ್ತು ನೀವು ಓಪನ್ ಮಾಡಿ ನೋಡಿದ್ರೆ ಎಲ್ಲ ಕಡೆ ಕೂಡ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ಅದಕ್ಕೆ ಪ್ರಮುಖ ಕಾರಣನೇ ಇದು. ನೋಡಬಹುದು, ಭಾರತ್ ಗೇರ್ಸ್ ಅಲ್ಲಿ 4.89% ಕಾಂಟ್ರಿಬ್ಯೂಷನ್ ಬರ್ತಾ ಇದೆ ಕಂಪನಿಯ ಟೋಟಲ್ ರೆವೆನ್ಯೂಗೆ ಮೆಕ್ಸಿಕೋದಿಂದ. ನಂತರ ಫ್ರೆಶಾರ ಅಗ್ರೋ ಎಕ್ಸ್ಪೋರ್ಟ್ ಅಲ್ಲಿ 4.07% ಇದೆ. SAMVARDHANA Motherson 4% ಮೆಕ್ಸಿಕೋದಿಂದ ಕಾಂಟ್ರಿಬ್ಯೂಷನ್ ಬರ್ತಾ ಇದೆ. ನಂತರ ರೇಡಿಯೋವಾಲಾ ನೆಟ್ವರ್ಕ್ 2.86%, JK tyres 15.74% ಬರ್ತಾ ಇದೆ. ನಂತರ ಬನ್ಸ್ವಾರ ಸಿಂಟೆಕ್ಸ್ ಟೆಕ್ಸ್ಟೈಲ್ ಕಂಪನಿ 1.45% ಬರ್ತಾ ಇದೆ. ವೇದಾಂತಾಗೂ ನೋಡಬಹುದು 1.1% ಬರ್ತಾ ಇದೆ. ಇದು ಜಸ್ಟ್ ಒಂದು ಟ್ರೈಲರ್ ಅಷ್ಟೇ, ಬರೀ ಮೆಕ್ಸಿಕೋಗೆ ಸಂಬಂಧಪಟ್ಟಂತೆ. ಇನ್ನು ಬೇರೆ ಬೇರೆ ದೇಶಗಳಲ್ಲೂ ಕೂಡ ಕಂಪನಿಗಳಿರ್ತವೆ. ಇನ್ ಕೇಸ್ ಅವುಗಳು ಕೂಡ ಟ್ರೇಡ್ ವಾರ್ ಅಲ್ಲಿ ಇನ್ವಾಲ್ವ್ ಆದ್ರೆ ಖಂಡಿತ ಕಂಪನಿಗಳಿಗೆ ಇಂಪ್ಯಾಕ್ಟ್ ಆಗುತ್ತೆ. ಅದಕ್ಕೆ ಟ್ರೈಲರ್ ಅಂತಾನೆ ಹೇಳ್ಬೋದು ಇದನ್ನ. ಎಸ್ಪೆಷಲಿ ನಾನು SAMVARDHANA Motherson stock ಅನ್ನ ಹಲವು ಸಲ ಕವರ್ ಮಾಡಿದ್ದೀನಿ. ಇವನ್ ನನ್ನ ಪೋರ್ಟ್ಫೋಲಿಯೋದಲ್ಲೂ ಕೂಡ ಇರುವಂತಹ ಸ್ಟಾಕ್ ಇದು. ಬಟ್ ತುಂಬಾ ದಿನದಿಂದ ಇದೆ. ಹಾಗಾಗಿ ಇನ್ನು 20, 30, 40% ಡೌನ್ ಆದ್ರೂ ಕೂಡ ನಂದೇ ನೆಗೆಟಿವ್ ಆಗಲ್ಲ. 2020 ಕ್ರಾಶ್ ನಂತರ ಆಡ್ ಮಾಡಿದಂತ ಸ್ಟಾಕ್ ಅಲ್ಲಿಂದ ಕೂಡ ನನ್ನ ಪೋರ್ಟ್ಫೋಲಿಯೋದಲ್ಲಿ ಇದೆ. ಇವನ್ ಬಿಫೋರ್ ಡಿಮರ್ಜರ್ ಇಂದ ಕೂಡ ಕಂಪನಿ ಇದೆ. ಈ ಕಂಪನಿಯನ್ನ ಕವರ್ ಮಾಡಿದಾಗ ನಾನು ಸಾಕಷ್ಟು ಸಲ ಹೇಳಿದ್ದೀನಿ. ಎಸ್ಪೆಷಲಿ ಕಂಪನಿ ವೆಬ್ಸೈಟ್ ಗೆ ವಿಸಿಟ್ ಮಾಡಿದ್ರೆ ಇಲ್ಲಿ ಕಂಪನಿಯ ಪ್ರೆಸೆನ್ಸ್ ಅನ್ನ ನೋಡಿದ್ರೆ ನೋಡಬಹುದು, 44 ಕಂಟ್ರೀಸ್ ಅಲ್ಲಿ ಕಂಪನಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೆ. 44ರಲ್ಲಿ ನೀವು ಇಲ್ಲಿ ನೋಡಬಹುದು, ಮೆಕ್ಸಿಕೋದಲ್ಲೂ ಕೂಡ ಇದೆ, ಅಮೆರಿಕದಲ್ಲೂ ಕೂಡ ಇದೆ. ಈಚ್ ಅದರ್ ಈಗ ಅವರು ಟ್ಯಾಕ್ಸ್ ಅನ್ನ ಹಾಕೊಂಡಿದ್ದಾರೆ. ಇನ್ನು ಬೇರೆ ಎಷ್ಟು ದೇಶಗಳಲ್ಲಿ ಕಂಪನಿ ಪ್ರೆಸೆನ್ಸ್ ಇದೆ ಅನ್ನೋದನ್ನ ನೋಡಬಹುದು. ನಾನು ಈ ಸ್ಟಾಕ್ ಅನ್ನ ಕವರ್ ಮಾಡಿದಾಗ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ದೀನಿ ಇದನ್ನ. ಗ್ಲೋಬಲ್ ಪ್ರೆಸೆನ್ಸ್ ಇದೆ, ಹಾಗಾಗಿ ಇದು ಅಡ್ವಾಂಟೇಜ್ ಕೂಡ ಹೌದು, ಡಿಸ್ಅಡ್ವಾಂಟೇಜ್ ಕೂಡ ಹೌದು ಅಂತ. ಯಾಕೆಂತಂದ್ರೆ ಎಲ್ಲೇ ಆಟೋ ಇಂಡಸ್ಟ್ರಿಲಿ ಸ್ಲೋ ಡೌನ್ ಕಂಡು ಬಂದ್ರು ಕಂಪನಿಯ ಬಿಸ್ನೆಸ್ ಮೇಲೆ ಎಫೆಕ್ಟ್ ಆಗುತ್ತೆ. ಎಲ್ಲೇ ಟ್ರೇಡ್ ವಾರ್ ಶುರುವಾದ್ರು ಈಗ ಆಗಿರೋ ತರ ಎಫೆಕ್ಟ್ ಆಗುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಇವತ್ತಿನ ಪರ್ಫಾರ್ಮೆನ್ಸ್.
ನೀವು ಬೇಕಿದ್ರೆ ಕಂಪನಿಗಳ ವೆಬ್ಸೈಟ್ ಹೋಗಿ ಚೆಕ್ ಮಾಡ್ಕೊಳ್ಳಿ, ಯಾವ ಕಂಪನಿ ಎಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡುತ್ತೆ ಜಾಸ್ತಿ ಅಂತ. ಆಗ ನಿಮ್ಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ ಕಂಪನಿಗಳ ಬಗ್ಗೆ, ಎಷ್ಟರ ಮಟ್ಟಿಗೆ ಕಂಪನಿಗಳಿಗೆ ಇಂಪ್ಯಾಕ್ಟ್ ಆಗ್ಬೋದು ಅಂತ. ಸಾಕಷ್ಟು ಕಂಪನಿಗಳಿಗೆ ಇಂಪ್ಯಾಕ್ಟ್ ಆಗುತ್ತೆ. ಜಸ್ಟ್ ಒಂದು ದೇಶದ ಎಕ್ಸಾಂಪಲ್ ಇಲ್ಲಿರೋದು. ಹೀಗೆ ಒಂದೊಂದು ಒಂದೊಂದು ಶುರು ಆಗ್ತಾ ಇದ್ರೆ ಖಂಡಿತ ಅದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡೇ ಮಾಡುತ್ತೆ, ಎಸ್ಪೆಷಲಿ ಸ್ಪೆಸಿಫಿಕ್ ಕಂಪನೀಸ್ ನ ಮೇಲೆ. ನಂತರ ಇವತ್ತು ಬಜಾಜ್ ಆಟೋ ಸುದ್ದಿಲಿತ್ತು. Company monthly sales data release ಮಾಡಿದೆ, ಚೆನ್ನಾಗಿದೆ. ಸೇಲ್ಸ್ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಅಥವಾ ಒಳ್ಳೆ ಸೇಲ್ಸ್ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಜನವರಿಯಲ್ಲಿ. ಇಂಟ್ರೆಸ್ಟ್ ಇರಬೇಕಿದ್ರೆ ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು ಕಂಪನಿಯ ಸೇಲ್ಸ್ ಡೇಟಾನ. ಇನ್ನು ಪೇಟಿಎಂ ಇವತ್ತು ಸುದ್ದಿಲಿತ್ತು. ಪೇಟಿಎಂಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ನೀವು ಇಲ್ಲಿ ನೋಡಬಹುದು, Paytm Cloud Technologies to acquire 25% stake in Seven Technology. So Paytm ಈ ಸೆವೆನ್ ಟೆಕ್ನಾಲಜಿನಲ್ಲಿ 25% ಸ್ಟೇಕ್ ಅನ್ನ ತಗೊಳ್ಳುವಂತ ನಿರ್ಧಾರವನ್ನು ಮಾಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಲಿತ್ತು. ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. ನಂತರ ದೇವ್ IT ಕೂಡ ಸುದ್ದಿಲಿತ್ತು. ಕಾರಣ ಕಂಪನಿ ಸೈಬರ್ ಸೆಕ್ಯೂರಿಟೀಸ್ಗೆ ಸಂಬಂಧಪಟ್ಟಂತೆ ಎರಡು ಕಾಂಟ್ರಾಕ್ಟ್ ಗಳನ್ನ ಪಡ್ಕೊಂಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ದೇವ್ IT ಕೂಡ ಇವತ್ತು ಸುದ್ದಿಯಲ್ಲಿತ್ತು. ನಂತರ ಶಕ್ತಿ ಪಂಪ್ ಸುದ್ದಿಲಿತ್ತು. ಕಾರಣ company Renew Photovoltaic Private Limited ಜೊತೆ 1300 ಕೋಟಿ ಸೆಲ್ ಬೇಸ್ಡ್ ಸೋಲಾರ್ ಮಾಡ್ಯೂಲ್ಗೆ ಸಂಬಂಧಪಟ್ಟಂತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಲಿತ್ತು. ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ಬಟ್ ಕೊನೆಯಲ್ಲಿ ಡೌನ್ ಆಯ್ತು ಇವತ್ತು. ಇನ್ನು ಡಿವಿಸ್ ಲ್ಯಾಬ್ ಸುದ್ದಿಲಿತ್ತು. ಕಾರಣ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ರಿಸಲ್ಟ್ ಚೆನ್ನಾಗಿತ್ತು, ಒಳ್ಳೆ ರಿಯಾಕ್ಷನ್ ಕೂಡ ಬಂದಿದೆ. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ ನ ಸ್ಟಡಿ ಮಾಡಬಹುದು. ಇವನ್ ಟ್ವಿಟರ್ ಅಲ್ಲೂ ಕೂಡ ಶೇರ್ ಮಾಡಿದ್ದೆ ಕಂಪನಿಯ ನಂಬರ್ಸ್ ನ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ GHCL textiles ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ಕಂಪನಿ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ ನ ಸ್ಟಡಿ ಮಾಡಬಹುದು. ನಂತರ KPR mill limited, ಈ ಕಂಪನಿ ಕೂಡ ಸುದ್ದಿಯಲ್ಲಿತ್ತು. ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ಅಲ್ಲಿ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ, ಬಟ್ ಮಾರ್ಜಿನ್ ಸ್ವಲ್ಪ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳ್ಬೋದು. ಡೌನ್ ಆಗಿದೆ year on year. Year on year ಬೇರೆ revenue wise, profit wise decent performance ಅನ್ನೇ ಕಂಪನಿ ಕೊಟ್ಟಿದೆ. ಬಟ್ ಸ್ಟಾಕ್ ಅಲ್ಲಿ ಏನಂತ ದೊಡ್ಡ ರಿಯಾಕ್ಷನ್ ಬಂದಿಲ್ಲ. ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಸ್ಕೈ ಗೋಲ್ಡ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ರಿಸಲ್ಟ್ ಅನೌನ್ಸ್ ಆಗಿದೆ. ಇದರ ರಿಸಲ್ಟ್ ಅನ್ನ ನಾನು ಟ್ವಿಟರ್ ಅಲ್ಲಿ ಶೇರ್ ಮಾಡಿದ್ದೆ. ಕಂಪನಿಯ ನಂಬರ್ಸ್ ತುಂಬಾ ಚೆನ್ನಾಗಿದೆ. ಒಳ್ಳೆ ರಿಯಾಕ್ಷನ್ ಕೂಡ ಬಂದಿದೆ ಸ್ಟಾಕ್ ಅಲ್ಲೂ ಕೂಡ. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ ನ ಸ್ಟಡಿ ಮಾಡಬಹುದು ಕಂಪನಿದು. ನಂತರ ಟ್ಯೂಬ್ ಇನ್ವೆಸ್ಟ್ಮೆಂಟ್ಸ್ ಕೂಡ ಸುದ್ದಿಯಲ್ಲಿತ್ತು. ಕಂಪನಿಯ ರಿಸಲ್ಟ್ ಬಂದಿದೆ. ಸೊ ರಿಸಲ್ಟ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇದೆ. ಸೊ ರೆವೆನ್ಯೂ ವೈಸ್ ಆಗ್ಬೋದು, ನೆಟ್ ಪ್ರಾಫಿಟ್ ಆಗ್ಬೋದು, EBITDA. So flat performance year on year ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಅಂತ ಏನು ಒಳ್ಳೆ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಬಂದಿಲ್ಲ. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ ನ ಸ್ಟಡಿ ಮಾಡಬಹುದು Tube Investments of India Limited ನ. ನಂತರ ಮಹೀಂದ್ರ ಲೈಫ್ ಸ್ಪೇಸಸ್ ಸ್ಟಾಕ್ಸ್ ಕೂಡ ಸುದ್ದಿಲಿತ್ತು. ಕಾರಣ ಕಂಪನಿ ಮುಂಬೈಯಲ್ಲಿ ಮೂರು ರೆಸಿಡೆನ್ಷಿಯಲ್ ಪ್ರಾಪರ್ಟೀಸ್ ಅಲ್ಲಿ ರೀಡೆವಲಪ್ ಮಾಡುವಂತ ಒಪ್ಪಂದವನ್ನು ಮಾಡ್ಕೊಂಡಿದೆ. ಸುಮಾರು 950 ಕೋಟಿ ರೆವೆನ್ಯೂ ಪೊಟೆನ್ಷಿಯಲ್ ಇರುವಂತಹ ಒಪ್ಪಂದ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಮಹೀಂದ್ರ ಲೈಫ್ ಸ್ಪೇಸಸ್ ಕೂಡ ಸುದ್ದಿಲಿತ್ತು ಇವತ್ತು. ಇನ್ನು ಜ್ಯೋತಿ ಸ್ಟ್ರಕ್ಚರ್ಸ್ ಕೂಡ ಸುದ್ದಿಲಿತ್ತು. ಕಾರಣ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿತ್ತು.
ಸೊ ರಿಸಲ್ಟ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ಸ್ಟಾಕ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಈಗಾಗಲೇ ನೋಡ್ಲಿಕ್ಕೆ ಸಿಕ್ಕಿದೆ. ಕೊನೆಯಲ್ಲಿ 10% ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ಕಂಪನಿಯ ನಂಬರ್ಸ್ ಚೆನ್ನಾಗಿದೆ, ಹಾಗಾಗಿ ಮಾರ್ಕೆಟ್ ಕೂಡ ಚೆನ್ನಾಗಿ ರಿಯಾಕ್ಟ್ ಮಾಡಿದೆ ಇವತ್ತು. ನಂತರ ಸ್ಟೌ ಕ್ರಾಫ್ಟ್ ಕೂಡ ಸುದ್ದಿಯಲ್ಲಿತ್ತು. ಕಂಪನಿ ರಿಸಲ್ಟ್ ಅನೌನ್ಸ್ ಮಾಡಿದೆ. ರಿಸಲ್ಟ್ ಚೆನ್ನಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ result wise, year on year especially. But stock ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬಂದಿಲ್ಲ, ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಯರ್ ಆನ್ ಇಯರ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.